ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11 ಶ್ಲೋಕ- 36. ಅರ್ಜುನ ಉವಾಚ ಸ್ಥಾನೇ ಹೃಷೀಕೇಶ ತವ ಪ್ರಕೀರ್ತ್ಯಾ ಜಗತ್ ಪ್ರಹೃಷ್ಯತಿ ಅನುರಜ್ಯತೆ ಚ ರಕ್ಷಾಂಸಿ ಭೀತಾನಿ ದಿಶೋ ದ್ರವಂತಿ ಸರ್ವೇ ನಮಸ್ಯಂತಿ ಚ ಸಿದ್ಧಸಂಗ. ಅನುವಾದ. ಅರ್ಜುನನು ಹೇಳಿದನು, ಇಂದ್ರಿಯಗಳ ಪ್ರಭುವಾದ ಋಷಿಕೇಶನೇ, ನಿನ್ನ ಹೆಸರನ್ನು ಕೇಳಿಯೇ ಇಡೀ ಜಗತ್ತು ಸಂತೋಷ ಪಡುತ್ತದೆ. ಆದುದರಿಂದ ಎಲ್ಲರೂ ನಿನ್ನಲ್ಲಿ ಅನುರಾಗಗೊಳ್ಳುತ್ತಾರೆ. ಸಿದ್ಧರು ನಿನಗೆ ತಮ್ಮ ಗೌರವಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತಾರೆ. ರಾಕ್ಷಸರು ಬೆದರಿ ಎಲ್ಲ ದಿಕ್ಕುಗಳಲ್ಲಿ ಓಡಿ ಹೋಗುತ್ತಾರೆ. ಇದೆಲ್ಲ ಯುಕ್ತವೇ ಸರಿ. ಭಾವಾರ್ಥ. ಕುರುಕ್ಷೇತ್ರದ ಪರಿಣಾಮವನ್ನು ಕೃಷ್ಣನಿಂದ ಕೇಳಿದಾಗ ಅರ್ಜುನನಿಗೆ ಜ್ಞಾನೋದಯವಾಯಿತು. ದೇವೋತ್ತಮ ಪರಮಪುರುಷನ ಮಹಾಭಕ್ತನು ಸ್ನೇಹಿತನೂ ಆಗಿ ಅರ್ಜುನನು ಕೃಷ್ಣನು ಮಾಡಿದುದೆಲ್ಲ ಯೋಗ್ಯವೇ ಎಂದು ಹೇಳಿದನು. ಭಕ್ತರನ್ನು ರಕ್ಷಿಸುವವನು, ಭಕ್ತರ ಆರಾಧ್ಯ ದೈವವು ಕೃಷ್ಣನೇ. ಅನಿಷ್ಟರಾದವರನ್ನು ನಾಶ ಮಾಡುವವನು ಕೃಷ್ಣನೇ ಎಂದು ಅರ್ಜುನನು ದೃಢಪಡಿಸುತ್ತಾನೆ. ಅವನ ಕಾರ್ಯಗಳು ಎಲ್ಲರಿಗೂ ಸಮಾನವಾಗಿ ಒಳಿತನ್ನು ಮಾಡುತ್ತವೆ. ಕುರುಕ್ಷೇತ್ರ ಯುದ್ಧದ ಮುಕ್ತಾಯದ ಹಂತದಲ್ಲಿ ಹೊರ ಆಕಾಶದಲ್ಲಿ ಅನೇಕರು ದೇವತೆಗಳು, ಸಿದ್ಧರು, ಉನ್ನತ ಲೋಕಗಳ ಧೀಮಂತರು ಎಲ್ಲ ಸೇರಿದ್ದರು. ಕೃಷ್ಣನು ಅಲ್ಲಿದ್ದುದರಿಂದ ಅವರೆಲ್ಲ ಯುದ್ಧವನ್ನು ವೀಕ್ಷಿಸುತ್ತಿದ್ದರು ಎಂದು ಇಲ್ಲಿ ಅರ್ಜುನನಿಗೆ ಅರಿವಾಯಿತು. ಅರ್ಜುನನಿಗೆ vishvaroopa ದರ್ಶನವಾದಾಗ ದೇವತೆಗಳು ಆನಂದಪಟ್ಟರು. ಆದರೆ ಇತರರು, ರಾಕ್ಷಸರು ಮತ್ತು ನಾಸ್ತಿಕರು ಭಗವಂತನ ಸ್ತುತಿಯನ್ನು ಸಹಿಸದಾದರು. ದೇವೋತ್ತಮ ಪರಮಪುರುಷನ ಭಯಂಕರ ರೂಪವನ್ನು ಕಂಡು ಅವರು ಸಹಜವಾಗಿ ಹೆದರಿ ಓಡಿ ಹೋದರು. ಕೃಷ್ಣನು ಭಕ್ತರನ್ನು ನಾಸ್ತಿಕರನ್ನು ನಡೆಸಿಕೊಂಡ ರೀತಿಯನ್ನು ಅರ್ಜುನನು ಹೊಗಳುತ್ತಾನೆ. ಪ್ರಭುವು ಮಾಡುವುದೆಲ್ಲ ಎಲ್ಲರಿಗೂ ಒಳಿತಾದುದೇ ಎಂದು ಭಕ್ತನಿಗೆ ಗೊತ್ತು. ಆದುದರಿಂದ ಎಲ್ಲ ಸಂದರ್ಭಗಳಲ್ಲಿಯೂ ಅವನು ಪ್ರಭುವಿನ ಮಹಿಮೆಯನ್ನು ಹೊಗಳುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ.
ನಾನು ನಿನ್ನೆ ಹೇಳಿದಾಗೆ ಇಂದಿನಿಂದ ಅಂದ್ರೆ ಶ್ಲೋಕ 36ರಿಂದ 46ರವರೆಗೂ ಅರ್ಜುನ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಅಂದ್ರೆ ಅವನ ಅನಿಸಿಕೆ ಅಥವಾ ಅಭಿಪ್ರಾಯ ಅಥವಾ ಆತನಿಗೆ ಆದ ಅನುಭವ, ಮುಖ್ಯವಾಗಿ ಆತನಿಗಾದ ಅನುಭವ, ಅದರಲ್ಲೂ ಮುಖ್ಯವಾಗಿ vishvaroopa ದರ್ಶನ ನೋಡಿದ ನಂತರ ಯಾವ ರೀತಿ ಇತ್ತು ಆ ದೃಶ್ಯ, ಅದನ್ನ ಯಾವ ರೀತಿ ಅರ್ಜುನ ಅರ್ಥ ಮಾಡ್ಕೊಂಡ, ನಂತರ ಮೇಲಿನ ಲೋಕಗಳಿರ್ತಕ್ಕಂಥ ದೇವತೆಗಳು ಕೂಡ ಯಾವ ರೀತಿ vishvaroopa ದರ್ಶನ ಅವ್ರಿಗೂ ಆಯಿತು, ನಂತರ ಅವರ ಪ್ರತಿಕ್ರಿಯೆ. ನಂತರ ಇಲ್ಲಿ ಈ ಶ್ಲೋಕದಲ್ಲಿ ಮುಖ್ಯವಾಗಿ ಇಂದ್ರಿಯಗಳ ಪ್ರಭುವಾದ ಋಷಿಕೇಶನೇ ಅಂತ ಇಲ್ಲಿ ಅರ್ಜುನ ಕೃಷ್ಣನನ್ನ ಉಚ್ಚಾರಣೆ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಋಷಿಕೇಶ ಅಂದ್ರೆ ಋಷಿಕ ಈಶ ಅಂದ್ರೆ ಋಷಿಕ ಅಂದ್ರೆ ಏನು, ನಮಗೆ ಏನೆಲ್ಲ ನಮ್ಮ ಹತ್ರ ಇಂದ್ರಿಯಗಳಿದೆ, ನಂತರ ಅದಕ್ಕೆ ಒಡೆಯ ಯಾರಪ್ಪ ಅಂದ್ರೆ ಋಷಿಕ ಅಂದ್ರೆ ಇಂದ್ರಿಯಗಳು, ನಂತರ ಈಶ ಅಂದ್ರೆ ಒಡೆಯ, ಅಂದ್ರೆ ಋಷಿಕೇಶ ಅಂತ ಇಲ್ಲಿ ಅರ್ಜುನ ಕೃಷ್ಣನನ್ನ ಉಚ್ಚಾರಣೆ ಮಾಡ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ನಿನ್ನ ಹೆಸರನ್ನು ಕೇಳಿ ಇಡೀ ಜಗತ್ತು ಸಂತೋಷ ಪಡುತ್ತದೆ. ಅಂದ್ರೆ ಕೃಷ್ಣ ಅಂದ್ರೆ ಆಲ್ ಅಟ್ರಾಕ್ಟಿವ್ ಅಂತ ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ. ಸರ್ವ ಸುಂದರಮಯ, ಪ್ರತಿಯೊಬ್ಬರನ್ನು ಆಕರ್ಷಣೆ ಮಾಡ್ತಕ್ಕಂಥ ಕೃಷ್ಣ. ಅಂದ್ರೆ ಆ ಕೃಷ್ಣನು ಎರಡು ಶಬ್ದದಲ್ಲಿ ಎಷ್ಟು ಆನಂದ ಇದೆ ಅಂದ್ರೆ ಅದನ್ನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗತ್ತೆ. ಯಾರ ಬಾಯಲ್ಲಿ ಸದಾ ಕೃಷ್ಣ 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 ಅಂತ ಹೇಳ್ತಾ ಇರ್ತಾರೆ, ಅವ್ರಿಗೆ ಯಾವುದೇ ರೀತಿ ದುಃಖ ಆಗ್ಲಿ, ಶೋಕ ಆಗ್ಲಿ ಅಥವಾ ಭಯ ಆಗ್ಲಿ ಯಾವುದೂ ಇರೋದಿಲ್ಲ. ಅಂದ್ರೆ ಯಾವುದು ಅವ್ರ ಹತ್ರ ಬರೋದಿಲ್ಲ. ಯಾಕಂದ್ರೆ ಅವರು ಸಾಕ್ಷಾತ್ ಭಗವಂತನ ನಾಮವನ್ನ ಉಚ್ಚಾರಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ಕೃಷ್ಣನಿಗೂ ಕೃಷ್ಣನ ನಾಮಕ್ಕೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅನ್ನೋದನ್ನ ಶಾಸ್ತ್ರದಲ್ಲಿ ಹೇಳಿದೆ. ಅದೇ ರೀತಿ ನಾವು ಯಾವಾಗಲೂ ಕೃಷ್ಣನ ಹೆಸರನ್ನ ಹೇಳ್ತಾ ಇದ್ರೆ ನಮ್ಗೆ ಯಾವುದೇ ರೀತಿ ಭಯ ಆಗ್ಲಿ, ಯಾವುದೇ ರೀತಿ ಹೆದರಿಕೆ ಯಾವುದೂ ಕಾಣಿಸೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಏನೆಲ್ಲ ನಡೀತಾ ಇದೆ ಅದನ್ನ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೋದು. ನಂತರ ಗೌರವಪೂರ್ವಕವಾಗಿ ಈಗ ನಮಸ್ಕಾರ ಮಾಡ್ತಾ ಇದ್ದಾನೆ. ನಂತರ ರಾಕ್ಷಸರು ಬೆದರಿ ಎಲ್ಲ ದಿಕ್ಕುಗಳಿಗೆ ಓಡಿ ಹೋಗ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾನೆ. ಇದು ಯುಕ್ತ ಅಂತ ಕೂಡ ಹೇಳ್ತಾ ಇದ್ದಾನೆ ಅರ್ಜುನ. ಕುರುಕ್ಷೇತ್ರದ ಪರಿಣಾಮವನ್ನು ಕೃಷ್ಣನಿಂದ ಕೇಳಿದಾಗ ಅರ್ಜುನನಿಗೆ ಜ್ಞಾನೋದಯವಾಯಿತು ಅಂತ ಪ್ರಭುಪಾದರು ಭಾವಾರ್ಥದ ಮೊದಲನೇ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. ದೇವೋತ್ತಮ ಪರಮಪುರುಷನ ಮಹಾಭಕ್ತನು ಸ್ನೇಹಿತನೂ ಆಗಿ ಅರ್ಜುನನು ಕೃಷ್ಣನು ಮಾಡಿದುದೆಲ್ಲ ಯೋಗ್ಯವೇ ಎಂದು ಹೇಳಿದನು. 4ನೇ ಅಧ್ಯಾಯದಲ್ಲಿ ಕೂಡ ಕೃಷ್ಣ ಹೇಳ್ತಾ ಇದ್ದ, ಭಕ್ತರ ರಕ್ಷಣೆಗೋಸ್ಕರ ನಾನು ಬರ್ತೀನಿ, ದುಷ್ಟರ ಸಂಹಾರ ಮಾಡ್ತೀನಿ ಅಂತ ಹೇಳಿದ್ದ. ಅದನ್ನ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಭಕ್ತರನ್ನು ರಕ್ಷಿಸುವವನು ಭಕ್ತರ ಆರಾಧ್ಯ ದೈವವು ಕೃಷ್ಣನೇ, ಅನಿಷ್ಟರಾದವರನ್ನು ನಾಶ ಮಾಡುವವನು ಕೃಷ್ಣನೇ ಎಂದು ಅರ್ಜುನನು ದೃಢಪಡಿಸುತ್ತಾನೆ. ಏನು 4ನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳಿದ ಮಾತನ್ನ ಇಲ್ಲಿ ಸಂಪೂರ್ಣವಾಗಿ ಸಮ್ಮತದಿಂದ ಒಪ್ಕೊಳ್ತಾ ಇದ್ದಾನೆ ಅರ್ಜುನ.
ನೀನು ಹಿಂದೆ ಹೇಳಿದ್ದೆ, ನೀನು ಯಾವಾಗ ಅವತಾರ ತಾಳ್ತೀಯ, ಯಾತಕ್ಕೋಸ್ಕರ ಬರ್ತೀಯ ಈ ಲೋಕಕ್ಕೆ, ಅದರಲ್ಲೂ ಮುಖ್ಯವಾಗಿ ನಿನ್ನ ಭಕ್ತರ ರಕ್ಷಣೆ ನಿನಗೆ ಬಹಳ ಮುಖ್ಯವಾದದ್ದು. ನಂತರ ನಾಸ್ತಿಕರು, ರಾಕ್ಷಸರು ಅವರನ್ನು ನೀನು ಸಂಹಾರ ಮಾಡ್ತೀಯ, ಅವರು ನಿನ್ನನ್ನು ನೋಡಿದ ತಕ್ಷಣ ಓಡೋಗ್ತಾರೆ. ಅದರಲ್ಲೂ ಮುಖ್ಯವಾಗಿ vishvaroopa ದರ್ಶನ ಆಗಿದ ತಕ್ಷಣ ಅವರೆಲ್ಲ ಎದುರ್ಕೊಂಡು ಓಡೋಗ್ತಾ ಇದ್ದಾರೆ. ಅದರಲ್ಲೂ ಕುರುಕ್ಷೇತ್ರ ಯುದ್ಧದ ಮುಕ್ತಾಯ ಹಂತದಲ್ಲಿ, ಅದರಲ್ಲೂ ಮುಕ್ತಾಯ ಆಗೋ ಸಮಯದಲ್ಲಿ ಹೊರ ಆಕಾಶದಲ್ಲಿ ಅನೇಕರು ದೇವತೆಗಳು, ಸಿದ್ಧರು, ಉನ್ನತ ಲೋಕಗಳ ಧೀಮಂತರು ಎಲ್ಲ ಸೇರಿದ್ದರು ಅಂತ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಏನು ಕುರುಕ್ಷೇತ್ರ ಯುದ್ಧದಲ್ಲಿ, ರಣರಂಗದಲ್ಲಿ ಯುದ್ಧ ಪ್ರಾರಂಭ ಆಗಕ್ಕೆ ಮುಂಚೆ ನಡೀತಕ್ಕಂಥ ವಿಷಯ. ಆದರೆ ಮುಕ್ತಾಯ ಹಂತದಲ್ಲಿ ಏನಾಗತ್ತೆ ಅಂದ್ರೆ, ನಾವು ಹೇಳಿದಾಗೆ ತ್ರಿಕಾಲಜ್ಞಗಳು ಅಂದ್ರೆ ಭಗವಂತನಿಗೆ ಹಿಂದೆ ಆದದ್ದು, ಈಗ ನಡೆಯೋದು, ಮುಂದೆ ನಡೆಯೋದು ಗೊತ್ತಿರತ್ತೆ. ಅದೇ ರೀತಿ ಭಗವಂತನ ಶುದ್ಧ ಭಕ್ತರಿಗೂ ಕೂಡ ಗೊತ್ತಿರತ್ತೆ ಮುಂದೆ ಏನಾಗತ್ತೆ ಅಂತ. ಅದನ್ನು ನಾವು ಶ್ರೀಮದ್ ಭಾಗವತದಲ್ಲಿ ನಾರದ ಮುನಿಗಳು ಹೇಳ್ತಾ ಹೋಗ್ತಾರೆ ಕೃಷ್ಣನಿಗೆ, ಏನೇನಾಗತ್ತೆ ಮುಂದೆ, ಯಾರನ್ನ ಸಂಹಾರ ಮಾಡ್ತೀಯ, ಏನಾಗ್ತದೆ, ನೀನು ದ್ವಾರಕದಲ್ಲಿ ಹೋಗಿ ಯಾವ ರೀತಿ ರಾಜ್ಯಭಾರ ಮಾಡ್ತೀಯ, ಪ್ರತಿಯೊಂದು ಗೋಕುಲದಲ್ಲಿ ಇದ್ದಾಗಲೇ ಅಥವಾ ಬೃಂದಾವನದಲ್ಲಿ ಇದ್ದಾಗಲೇ ಹೇಳ್ತಾ ಇರ್ತಾನೆ. ಅಂದ್ರೆ ಸಾಧು ಸಂತರಿಗೆ, ಅಂದ್ರೆ ಮಹಾತ್ಮರಿಗೆ ಏನಪ್ಪ ಅಂದ್ರೆ ಹಿಂದೆ, ಈಗ ಮತ್ತೆ ಮುಂದೆ, ಅಂದ್ರೆ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತು ಮೂರು ಗೊತ್ತಿರತ್ತೆ. ಅದೇ ರೀತಿ ಇಲ್ಲಿ ಮುಕ್ತಾಯದ ಹಂತದಲ್ಲಿ ಏನೆಲ್ಲ ಆಗ್ಬೋದು, ಏನೆಲ್ಲ ಆಗತ್ತೆ ಅಂತ ಅರ್ಜುನ ತನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾನೆ. ಅಂದ್ರೆ ಮುಕ್ತಾಯ ಹಂತದಲ್ಲಿ ದೇವತೆಗಳೆಲ್ಲ ಯಾವ ರೀತಿ ಸಂತೋಷ ಪಡ್ತಾರೆ ಅನ್ನೋದು ಕೂಡ ಇಲ್ಲಿ, ಅದು ಅವರಿಗೆ vishvaroopa ದರ್ಶನದಿಂದ ದೇವತೆಗಳು ಯಾವ ರೀತಿ ಆನಂದ ಪಟ್ಟರು ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ರಾಕ್ಷಸರು ಮತ್ತು ನಾಸ್ತಿಕರು ಭಗವಂತನ ಸ್ತುತಿಯನ್ನು ಸಹಿಸದಾದರು. ಅಂದ್ರೆ ಅವರಿಗೆ ಭಗವಂತನನ್ನು ನಾವು ಯಾವ ರೀತಿ ಏನು ಹೊಗಳ್ತಾ ಇರ್ತೀವಿ ಅಂತ ಅವ್ರಿಗೆ ಬಹಳ ಕಷ್ಟ ಆಗತ್ತೆ. ಅಂದ್ರೆ ಸಾಮಾನ್ಯವಾಗಿ ಯಾವುದೇ ರಾಜಕೀಯದ ವ್ಯಕ್ತಿಯನ್ನ, ಒಬ್ಬ ವ್ಯಕ್ತಿಯನ್ನ ಕೆಲವರು ಅವ್ರಿಗಿರ್ತಕ್ಕಂಥ ಅಭಿಮಾನಿಗಳು ಅವ್ರ ಬಗ್ಗೆ ಸಾಕಷ್ಟು ಹೊಗಳ್ತಾ ಇದ್ರೆ ಬೇರೆಯವ್ರಿಗೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ನೋವಾಗತ್ತೆ, ದುಃಖನೂ ಆಗತ್ತೆ, ಅಥವಾ ಸಂಕಟ ಕೂಡ ಆಗತ್ತೆ. ಅದೇ ರೀತಿ ಇಲ್ಲಿ ದೇವೋತ್ತಮ ಪರಮಪುರುಷನನ್ನ ಭಕ್ತರು ಯಾವಾಗ ಹೊಗಳೋದಕ್ಕೆ ಶುರು ಮಾಡ್ತಾರೆ, ಆಗ ನಾಸ್ತಿಕರಿಗೆ ಮತ್ತು ರಾಕ್ಷಸರಿಗೆ ವ್ಯಥೆ ಆಗತ್ತೆ, ನಂತರ ಅವರು ಅದನ್ನ ಸಹಿಸೋದಿಲ್ಲ. ಅದೇ ರೀತಿ ಕೃಷ್ಣನು ಭಕ್ತರನ್ನು ನಾಸ್ತಿಕರನ್ನು ನಡೆಸಿಕೊಂಡ ರೀತಿಯನ್ನು ಅರ್ಜುನನು ಹೊಗಳುತ್ತಾನೆ. ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಾಂ. ಅಂದ್ರೆ ನಾವು ಕೂಡ ಭಗವಂತನ ಭಕ್ತರಾದ್ರೆ ಭಗವಂತ ನಮಗೆ ಕೃಪೆಯನ್ನ ತೋರ್ತಾನೆ, ತನ್ನ ದರ್ಶನ ಕೂಡ ಕೊಡ್ತಾನೆ, ನಂತರ ತಮ್ಮ ರಕ್ಷಣೆ, ನಮಗೆ ಬೇಕಾಗಿರ್ತಕ್ಕಂಥ ರಕ್ಷಣೆಯನ್ನ ಕೊಡ್ತಾನೆ. ಅದೇ ರೀತಿ ಅಭಕ್ತರಿಗೆ ಯಾವ ರೀತಿ ತೊಂದರೆ ಕೂಡ ಕೊಡ್ತಾನೆ ಭಗವಂತ. ಯಾಕಂದ್ರೆ ಅವ್ರು ಯಾವಾಗ್ಲೂ ಭಕ್ತರಿಗೆ ತೊಂದರೆ ಮಾಡ್ತಾ ಇರ್ತಾರೆ. ಆ ಕಾರಣಕ್ಕೆ ಭಗವಂತ ಅವತಾರ ತಾಳ್ತಾನೆ. ಅಂದ್ರೆ ನಾಸ್ತಿಕರು ನಂತರ ರಾಕ್ಷಸರನ್ನ ಯಾವ ರೀತಿ ಭಗವಂತ ಸಂಹಾರ ಮಾಡೋದಾಗ್ಲಿ, ಶಿಕ್ಷೆ ಕೊಡೋದಾಗ್ಲಿ, ಅದನ್ನ ನಾವು ಸಾಕಷ್ಟು ಬಾರಿ ಕೇಳಿದೀವಿ, ಸಾಕಷ್ಟು ಬಾರಿ ಚರ್ಚೆ ಕೂಡ ಮಾಡಿದೀವಿ. ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ಎರಡು ಶ್ಲೋಕಗಳು. ಯದಾ ಯದಾ ಈ ಧರ್ಮಸ್ಯ ಅಂತ ಯಾರನ್ನು ಕೇಳಿದ್ರು ಹೇಳ್ತಾರೆ. ಯಾವಾಗ ಧರ್ಮದ ಅವನತಿ ಆಗತ್ತೆ ಮತ್ತೆ ಧರ್ಮನ ಸಂಸ್ಥಾಪನೆ ಮಾಡೋದಕ್ಕೋಸ್ಕರ ಭಗವಂತ ಯಾವ ರೀತಿ ಅವತಾರ ತಾಳ್ತಾನೆ, ಆಗ ಭಕ್ತರ ರಕ್ಷಣೆ ಯಾವ ರೀತಿ ಆಗತ್ತೆ, ನಾಸ್ತಿಕರ ಅಥವಾ ರಾಕ್ಷಸರ ಸಂಹಾರ ಯಾವ ರೀತಿ ಆಗತ್ತೆ ಅನ್ನೋ ವಿಷಯನ ಈ ಭಾಗದಲ್ಲಿ, ಅಂದ್ರೆ ಅರ್ಜುನ ಮಾತಾಡೋದಕ್ಕೆ ಶುರು ಮಾಡಿದಾನೆ. ನಂತರ ಮುಂದೆ ಇನ್ನೂ 10 ಶ್ಲೋಕಗಳು ಉಳಿದಿರತ್ತೆ. ಅರ್ಜುನ ಯಾವ ರೀತಿ ಕೃಷ್ಣನ ವಿಶ್ವರೂಪದಿಂದ ಯಾವ ರೀತಿ ಸಂತೋಷಪಟ್ಟ, ಯಾವ ರೀತಿ ಆಶ್ಚರ್ಯದಿಂದ ತನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಾನೆ ಅನ್ನೋದನ್ನ ಮುಂದೆ ಇನ್ನೂ 10 ದಿನ ನಾವು ಕೇಳ್ತಾ ಹೋಗೋಣ. ಹರೇ ಕೃಷ್ಣ.